Hi friends, welcome to Kavya Nayana cooking channel. ನಾನು ಸುಷ್ಮಾ. ಜಾಮೂನ್ ತಿನ್ಬೇಕನ್ಸಿದ್ರೆ ಹೊರಗಡೆಯಿಂದನೇ ಪ್ಯಾಕೆಟ್ ತಂದು ಮಾಡಿರ್ತೀರ. ಅದೇ ರುಚಿಯಲ್ಲೇ ಅದೇ ಟೇಸ್ಟಲ್ಲೇ ನಾನು ಮನೆ ಮಂದಿಗೆಲ್ಲ ಒಂದು ಕಪ್ಪು ಗೋಧಿ ಹಿಟ್ಟನ್ನು ಬಳಸಿ ಮನೆ ಮಂದಿಗೆಲ್ಲ ಗೋಧಿ ಹಿಟ್ಟಿನ ಜಾಮೂನ್ ಯಾವ ಥರ ಮಾಡೋದು ಅಂತ ತುಂಬ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಗ್ರಿ ಕೂಡ ಜಾಸ್ತಿ ಬೇಕಾಗಲ್ಲ ಫ್ರೆಂಡ್ಸ್. ಕಡಿಮೆ ಸಮಯದಲ್ಲಿ ಗೋಧಿ ಹಿಟ್ಟಿನ ಜಾಮೂನ್ ಯಾವ ಥರ ಮಾಡೋದು ಅಂತ ತುಂಬ ಸರಳವಾಗಿ ತೋರಿಸ್ಕೊಡ್ತೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಪರಾತನ್ನು ತಗೊಂಡಿದ್ದೀನಿ. ಪರಾತ್ಗೆ ನಾನು ಒಂದು ಕಪ್ ಆಗುವಷ್ಟು ಸೋಸಿ ಇಟ್ಕೊಂಡಿರೋ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ಕೂಡ ತಗೋಬಹುದು. ಹಾಗೆ ಇದೇ ಕಪ್ ಅಳತೆಯಲ್ಲೇ ಅರ್ಧ ಕಪ್ ಆಗುವಷ್ಟು ಹಾಲಿನ ಪುಡಿನ ತಗೊಂಡಿದ್ದೀನಿ. ಯಾವ್ದು ಬ್ರ್ಯಾಂಡ್ ಆದರೂ ತಗೋಬಹುದು. ಅಂಗನವಾಡಿಯಲ್ಲಿ ಸಿಗುತ್ತಲ್ವ, ಆ ಹಾಲಿನ ಪುಡಿ ಆದರೂ ಕೂಡ ನೀವು ತಗೋಬಹುದು. ಅರ್ಧ ಕಪ್ಪಷ್ಟು ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳೋಣ. ತುಪ್ಪ ಬೇಡನವರು ಎಣ್ಣೆ ಕೂಡ ಸೇರಿಸ್ಕೋಬಹುದು. ಹಾಗೆ ಇಲ್ಲಿ ಒಂದು ಟೀ ಚಮಚದಷ್ಟು ಅಡಿಗೆ ಸೋಡಾನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ತುಪ್ಪ ಹಾಕಿರೋದು ಕರೆಕ್ಟಾಗಿದೆ ಇಲ್ಲ ಅಂತ ಉಂಡೆ ಮಾಡಿ ಚೆಕ್ ಮಾಡೋಣ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಬಳಸಿ ಇವತ್ತು ಮನೆ ಮಂದಿಗೆಲ್ಲ ಸಿಹಿನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ ಮಾಡಿದ್ರೆ ಹೊರಗಡೆಯಿಂದ ಈ ಸಿಹಿನ ನೀವು ತರೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿ ಒಂದೆರಡು ಸಾಮಗ್ರಿ ಇದ್ರೆ ಸಾಕು, ಮನೆ ಮಂದಿಗೆಲ್ಲ ಈ ಸಿಹಿನ ನಾವು ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಎರಡೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಹಾಕಿರೋ ತುಪ್ಪ ಕರೆಕ್ಟ್ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕೊಂಡು ಕಲಿಸ್ಕೊಳ್ಳೋಣ. ತುಂಬ ರಫ್ ಆಗಿ ಕಲಿಸ್ಕೋಬಾರ್ದು, ಸ್ಮೂತ್ ಆಗಿ ಕಲಿಸ್ಕೋಬೇಕು. ನೋಡಿ, ಈ ತರ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ ಹಾಲನ್ನ. ಚಪಾತಿಗೆಲ್ಲ ನಾದ್ತಿರಲ್ವ, ಆ ಥರ ನಾದಕ್ಕೆ ಹೋಗ್ಬೇಡಿ, ಸಾಫ್ಟ್ ಆಗಿ ಕಲಿಸ್ಕೊಳ್ಳಿ. ನೋಡಿ ನೋಡಿ ಈ ಥರ ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸಾಫ್ಟ್ ಆಗಿರಬೇಕು. ಇವಾಗ ಇದನ್ನ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ. ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಸಕ್ಕರೆಗೆ ಎರಡು ಕಪ್ಪಷ್ಟು ನೀರನ್ನು ಸೇರಿಸ್ಕೊತೀನಿ. ಒಂದು ಕಪ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದೇ ಕಪ್ ಅಳತೆಲೇನೆ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ಕೊಳ್ಳಿ, ನೀವಿನ್ನೂ ಜಾಸ್ತಿ ಕೂಡ ಮಾಡ್ಕೋಬೋದು. ನೋಡಿ, ಎರಡು ಕಪ್ಪಷ್ಟು. ಹಾಗೆ ಇಲ್ಲಿ ಒಂದು ಏಲಕ್ಕಿನ ಕುಟ್ಟಿ ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಸ್ಯಾಫ್ರಾನ್ ಹಾಕೊಳ್ಳೋಣ, ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು.
ಲೋ ಫ್ಲೇಮಲ್ಲೇ ಚೆನ್ನಾಗಿ ಸಕ್ಕರೆನ ಕರಗಿಸ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಹೈ ಫ್ಲೇಮ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಸಕ್ಕರೆನ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಪಾಕ ಏನು ಮಾಡೋದು ಬೇಡ, ಜಸ್ಟ್ ನಮಗೆ ಕರಗಿದ್ರೆ ಸಾಕು. ಹಾಗೆ ಸ್ವಲ್ಪ ಅಂಟ್ತಾ ಇದ್ರೆ ಸಾಕಾಗುತ್ತೆ. ಕೈಗೆ ಮುಟ್ಟಿ ನೋಡಿ, ಇನ್ನೇನು ಒಂದೇಳೆ ಪಾಕ ಬರ್ತಾ ಇದೆ ಅನ್ನೋವಾಗ ನೀವು ಈ ಪಾಕನ ಆಫ್ ಮಾಡ್ಕೊಂಬಿಡಿ. ಹಾಗೆ ಮುಚ್ಚಿಡಬೇಕು, ಸ್ವಲ್ಪ ಉಗುರು ಬೆಚ್ಚಗೆನೆ ಇರಬೇಕು ಪಾಕ. ಇವಾಗ ನೋಡಿ ಚೆನ್ನಾಗಿ ಸಕ್ಕರೆ ಕರಗಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಒಂದೇಳೆ ಪಾಕ ಬರೋಷ್ಟರಲ್ಲಿ ನಾವು ಸ್ವಲ್ಪ ಅಂಟು ಪಾಕ ಬರ್ತಾ ಇದೆ ಅಲ್ವಾ, ನೋಡಿಕೊಂಡು ಈ ಥರ ಮುಟ್ಟಿ ನೋಡಿ ಚೆಕ್ ಮಾಡ್ಕೊಳ್ಳಿ. ಆವಾಗ ಒಲೆನ ಆಫ್ ಮಾಡಿಕೊಂಡು ಇದು ಬೆಚ್ಚಗೆನೆ ಇರಬೇಕು. ಹಾಗೆ ಇದನ್ನ ಪಕ್ಕಕ್ಕೆ ಮುಚ್ಚಿ ಎತ್ತಿಡ್ತೀನಿ. ಹಾಗೆ ಒಲೆ ಮೇಲೆ ಮತ್ತೊಂದು ಪಾತ್ರೆನ ಎಣ್ಣೆ ಹಾಕಿ ಬಿಸಿ ಇಟ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇನೆ ಎಣ್ಣೆ ಬಿಸಿ ಆಗಲಿ. ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಚ್ಕೊಳ್ಳಿ. ಹಚ್ಕೊಂಡು ನಾವು ಒಂದೊಂದೇ ಉಳ್ಳಿನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇರಬೇಕು ಹಿಟ್ಟು ಸಾಫ್ಟಾಗಿ. ನೋಡ್ತಾ ಇದ್ದೀರಾ ನೋಡಿ, ಹೊರಗಡೆಯಿಂದ ತಂದರೆ ಯಾವ ಥರ ಇರುತ್ತೋ ಹಿಟ್ಟು ಅದೇ ಥರನೇ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ಯಾವ ಸೈಜಲ್ಲಿ ಮಾಡ್ತೀರೋ ಆ ಸೈಜಲ್ಲಿ ಒಂದು ಉಳ್ಳಿನ ತಗೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಕೈಯಿಂದನೇ ಸಾಫ್ಟಾಗಿ ನಾದದಂಗೆ ಮಾಡಬೇಕು. ಮಾಡಿ ಇದನ್ನು ಉಂಡೆನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಸಾಫ್ಟಾಗಿರುತ್ತೆ. ಇನ್ನೂ ಕೂಡ ಚೆನ್ನಾಗಿ ನೀವು ಎಷ್ಟು ನೀವು ಈ ಥರ ಕೈಯಲ್ಲಿನೇ ಸಾಫ್ಟಾಗಿ ನಾದದಂಗೆ ಮಾಡ್ತೀರಾ ಅಷ್ಟು ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆದರೂ ಮಾಡ್ಕೊಳ್ಳಿ. ನೋಡಿ, ಈ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲ ರೌಂಡಾಗಾದರೂ ಬೇಕಂದರೆ ಆ ಥರ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ. ನೋಡಿ, ಈ ಥರ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೊಳ್ಳಿ ಫ್ರೆಂಡ್. ನಾನು ಈ ಥರ ಮಾಡ್ಕೊತೀನಿ, ಸಿಲಿಂಡರ್ ಆಕಾರ. ನೋಡಿ, ಈ ಥರ ಇದೇ ಥರ ಎಲ್ಲವನ್ನು ಮಾಡ್ಕೊತೀನಿ. ಲೋ ಫ್ಲೇಮಲ್ಲೇ ಎಣ್ಣೆ ಇರಲಿ, ಜಾಸ್ತಿ ಹೈ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಒಂದು ಬ್ಯಾಚ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಯಾವ ಥರ ಬೇಕೋ ಶೇಪು ಆ ಥರ ನೀವು ಮಾಡ್ಕೋಬೋದು. ನೋಡಿ, ಜಾಸ್ತಿ ಎಣ್ಣೆ ಬಿಸಿ ಇರಬಾರ್ದು. ಫ್ಲೇಮಲ್ಲೇ ಮಾಡ್ತಾ ಮಾಡ್ತಾನೆ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಹೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಒಂದೊಳ್ಳೆ ಕಲರ್ ಬರ್ತಾ ಇದೆ. ಇನ್ನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಒಂದೊಳ್ಳೆ ಕಲರ್ ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ವಾವ್. ಇದೇ ಥರ ಎಲ್ಲವನ್ನು ಫ್ರೈ ಮಾಡಿಕೊಂಡು ಸಕ್ಕರೆ ಪಾಕಕ್ಕೆ ಹಾಕೊಳ್ಳೋಣ. ಅಂದರೆ ಉಗುರು ಬೆಚ್ಚಗಿರಬೇಕು ಸಕ್ಕರೆ ಪಾಕ. ಜಾಮೂನ್ ಇದು ಬಿಸಿ ಇರುತ್ತಲ್ವಾ, ಪಾಕ ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕಾಗುತ್ತೆ. ಇವಾಗ ಇದೇ ಥರ ಎಲ್ಲವನ್ನು ಮಾಡಿಕೊಂಡು ಪಾಕದಲ್ಲಿ ಒಂದು ಅರ್ ಒಂದು ಅವರ್ ಆದರೂ ನಾವು ನೆನೆ ಇಡಬೇಕು. ಅಂದರೆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊ ಹೀರ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಪಾಕದಲ್ಲಿ ನಾನು ಒಂದು ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ನೋಡಿ. ನೀವು ಎರಡು ಕಪ್ ಅಳತೆಯಲ್ಲಾದರೂ ಸಕ್ಕರೆನ ಸೇರಿಸ್ಕೊಂಡು ಮೂರು ಕಪ್ಪಷ್ಟು ನೀರನ್ನು ಹಾಕೋಬಹುದು, ಇನ್ನೂ ಪಾಕ ಜಾಸ್ತಿ ಬೇಕಂದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೂ ಗಟ್ಟಿ ಬರ್ತಾ ಇದೆ ಹಿಟ್ಟು ಅಂದರೆ ಹಾಲಿನ ಪುಡಿ ನೀವು ಮುಕ್ಕಾಲು ಬೌಲಷ್ಟು ಕೂಡ ಹಾಕೋಬಹುದು. ಹೆಚ್ಚು ಕಡಿಮೆ ನೀವು ಮಾಡ್ಕೋಬಹುದು, ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೋಡಿ ಫ್ಲಫಿಯಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಹೊರಗಡೆ ಜಾಮೂನ್ ಪ್ಯಾಕೆಟ್ ತಂದು ಮಾಡೋದ್ಕಿಂತ ಮನೇಲಿರೋ ಸಾಮಗ್ರಿನ ಬಳಸಿ ಇವತ್ತು ಸಖತ್ತಾಗಿ ಸಾಫ್ಟಾಗಿ ಮಾಡಿ ತೋರಿಸಿದ್ದೀನಿ. ನೋಡಿ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಸೂಪರ್ ಅಲ್ವಾ? ನೀವು ಕೂಡ ಒಂದ್ಸಲ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಿಮಗೆ ಒಂದು ಪ್ಲೇಟಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಕಟ್ ಆಗ್ತಾ ಇದೆ ಅಂತ ನೋಡಿ. Wow, super. ನೋಡಿ ಜ್ಯೂಸಿಯಾಗಿ ಒಂದು ಕಪ್ ಗೋಧಿ ಹಿಟ್ಟನ್ನು ಬಳಸಿ ಮನೆ ಮಂದಿಗೆಲ್ಲ ಜಾಮೂನ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೀನಿ. ಸೂಪರ್ ಜ್ಯೂಸಿ ಸಾಫ್ಟಾಗಿ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಸೂಪರ್ ಸಾಫ್ಟ್ ಆಗಿರೋ ಗೋಧಿ ಹಿಟ್ಟಿನ ಜಾಮೂನ್ ಯಾವ ಥರ ಮಾಡಿದ್ನಂತ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊತೀರ. ಮಕ್ಕಳಿಗೆ ಏನಾದರೂ ಸಿಹಿ ತಿನ್ಬೇಕಂತ ಅನಿಸ್ತಾನೆ ಇರುತ್ತೆ. ಆ ಟೈಮಲ್ಲಿ ನೀವು ಮಾಡಿಕೊಟ್ರೆ ತುಂಬ ಈಸಿ ಕೂಡ ಮಾಡ್ಕೋಬೋದು, ಹಾಗೆ ಕಡಿಮೆ ಪದಾರ್ಥದಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಸರಳವಾಗಿ ಇದೆ. ನೀವು ಒಂದ್ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊತೀರಾ ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದಂಗೆನೆ ಬಾಯಲ್ಲಿ ನೀರು ಬರ್ತಾ ಇದೆ. ಹೊರಗಡೆಯಿಂದ ತಂದು ಮಾಡೋದೇ ಬೇಡ, ಮನೇಲೇ ನಾವು ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಹೊರಗಡೆಯಿಂದ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಷ್ಟು ತಂದು ಮಾಡೋದ್ಕಿಂತ ಮನೇಲಿರೋ ಸಾಮಗ್ರಿನ ಬಳಸಿ ಇವತ್ತು ನಾನು ಮಾಡಿ ತೋರಿಸಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊತೀರಾ ಫ್ರೆಂಡ್ಸ್. ನೋಡಿ ಸೂಪರ್ ಸೂಪರ್ ಸಾಫ್ಟ್ ಆಗಿರೋ ಮನೆಯಲ್ಲೇ ನಾನು ಗೋಧಿ ಹಿಟ್ಟಿನಿಂದ ಜಾಮೂನ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾಗಿ ಮಾಡ್ಕೋಬೋದು, ಹೇಗೆ ಮಾಡೋದು ಅಂತ ತೋರಿಸಿಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸಲ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಗೋಧಿ ಹಿಟ್ಟಿನ ಗುಲಾಬ್ ಜಾಮೂನ್ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.